ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಉರಿವ ಕೊಳ್ಳಿಯ ಕೊಂಡು ಮಂಡೆಯ ಸಿಕ್ಕ ಬಿಡಿಸಿದಂತೆ, ಹುಲಿಯ ಮೀಸೆ ಹಿಡಿದು ಒಲಿದುಯ್ಯಾಲೆ ಆಡುವಂತೆ, ಕೂಡಲ ಸಂಗನ ಶರಣರೊಡನೆ ಮರೆದು ಸರಸವಾಡಿದರೆ ಸುಣ್ಣದ ಕಲ್ಲ ಮಡಿಲಲ್ಲಿ ಕಟ್ಟಿಕೊಂಡು ಮಡುವ ಬಿದ್ದಂತೆ. ಇದು ಬಸವಣ್ಣನವರ ಒಂದು ಹೆಚ್ಚು ಪರಿಚಿತವಿಲ್ಲದ ವಚನ. ಈ ವಚನ ಇವತ್ತು ಯಾಕೆ ನೆನಪಿಗೆ ಬಂತು ನನಗೆ ಅಂತ ನಿಮಗೆಲ್ಲ ಗೊತ್ತಾಗಿರ್ಬೇಕು. ಈಗ ಕರ್ನಾಟಕದಲ್ಲಿ, ಮಹಾರಾಷ್ಟ್ರದ ಭಾಗದಲ್ಲಿ ಕನ್ನಡ ಗೊತ್ತಿರೋರಿಗೆ, ತೆಲಂಗಾಣದಲ್ಲಿ, ಆಂಧ್ರದಲ್ಲಿ ಕನ್ನಡ ಗೊತ್ತಿರೋರಿಗೆ, ಲಿಂಗಾಯತ ಧರ್ಮದ ಪರಿಚಯ ಮತ್ತು ಲಿಂಗಾಯತ ಧರ್ಮಕ್ಕೆ ಸೇರಿದವ್ರಿಗೆ ಈ ವಚನದ ಭಾವಾರ್ಥ ಆಗಬಹುದು. ಈಗ ಒಂದು ಏಳೆ ಆರೇಳು ದಿನಗಳಿಂದ ಒಂದು ರೀತಿಯ ವಿಚಿತ್ರ ವಾತಾವರಣ, ಅಂದರೆ ಎಲ್ಲರ ಮನಸ್ಸಿನಲ್ಲಿ ಯಾರು ಸಾಧಕರು, ಯಾರು ನಿರಂತರ ಅದ್ರ ಬಗ್ಗೆ ಚಿಂತನೆ ಮಾಡ್ತಾರೆ ಅವ್ರಿಗೆ ಉಂಟಾಗಿತ್ತು. ಒಬ್ಬ ವ್ಯಕ್ತಿ, ಕುಂಕುಮವಾಲ ಅಂತ ಹೆಸರು ಕೊಟ್ಟಿದ್ದೀನಿ ನಾನು, ನಿಮಗೆಲ್ಲ ಗೊತ್ತಿರುತ್ತೆ. ಆ ವ್ಯಕ್ತಿ ಸ್ವಾಮೀಜಿಯ ಪೀಠದಿಂದ ಪೀಠದಲ್ಲಿ ಇದ್ಕೊಂಡು ಒಬ್ಬ ತೀರಾ ಸಾಮಾನ್ಯರು ಮಾತನಾಡಲಾರ್ದಂತಹ ರೀತಿಯಲ್ಲಿ ಮಾತಾಡೋದು, ಸುಳ್ಳು ಹೇಳೋದು, ಜೊತೆಗೆ ಧನದಾಹಿಯಾಗಿ ಆ ಹಣವನ್ನು ಗಳಿಸೋದೇ ಮುಖ್ಯ. ಭಕ್ತರಿಗೆ ವೇಷ ನೋಡಿದ ಕೂಡಲೇ ಭಕ್ತರು ಸೋತ್ ಬಿಡ್ತಾರೆ ಪಾಪ. ಅಲ್ಲಿ ನಿನ್ನೆ ಆ ದೊಡ್ಡ ದೊಡ್ಡದಾಗುತ್ತೆ ಅಂತ ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡೋಕ್ಕಾಗಿರ್ಲಿಲ್ಲ. ನೀವು ಅಲ್ಲಿ ಕನೇರಿಗೆ ಹೋದರೆ ಒಬ್ಬರಿಗೆ ಸುಮಾರು ಎರಡ್ನೂರು ರೂಪಾಯಿ, ನೂರ ಎಂಬತ್ತು ಟಿಕೆಟ್ ಇತ್ತು ನಾನು ನೋಡಿದಾಗ. ಎರಡ್ನೂರು ರೂಪಾಯಿ ಗುಹೆಗಳ ಒಳಗಡೆ ಹೋಗಿ ನೋಡೋಕ್ಕೆ ಎರಡ್ನೂರು ರೂಪಾಯಿ ಅಂದರೆ ಒಂದು ಸಿನಿಮಾ ನೋಡೋ ಅಷ್ಟು ಇಟ್ಟಿದ್ದಾನೆ. ಭಕ್ತರ ಭಕ್ತರಿಂದ ಭಕ್ತರಿಗಾಗಿ ಇರ್ತಕ್ಕಂಥ ಮಠದಲ್ಲಿ ಇಷ್ಟೊಂದು ಇಡೋದು ಇರಲಿ, ಅಲ್ಲಿ ಅಲ್ಲಿ ಯಾವುದೇ ರೀತಿಯ ಶರಣ ಸಂಸ್ಕೃತಿಯ ಕುರುಹು ಇಲ್ಲ, ಕಾಡಸಿದ್ದೇಶ್ವರರ ಕುರುಹು ಕೂಡ ಇಲ್ಲ ಅಲ್ಲಿ. ಅಂತಹ ರೀತಿನಲ್ಲಿ ಮಾಡಿಕೊಂಡು ಒಂದು ರೀತಿ ಆ ಶರಣರು ಬಹಳ ಒರಟಾಗಿ ಹೇಳ್ತಾರೆ. ಸನ್ ಅವರೇ ಅವನೇ ಬಳಸಿರ್ತಕ್ಕಂಥ ಶಬ್ದವನ್ನು ಬಳಸಿ ಹೇಳೋದಾದ್ರೆ ಸಂತೆಯ ಡ್ಯಾಶ್ ಡ್ಯಾಶ್ ಆ ರೀತಿನಲ್ಲಿ ಬದುಕ್ತಾ ಇರ್ತಕ್ಕಂಥ ವ್ಯಕ್ತಿ ಗುರುಗಳ ಬಗ್ಗೆ ಇಲ್ಲ ಸಲ್ಲದ ರೀತಿಯಲ್ಲಿ ಮಾತನಾಡ್ತಕ್ಕಂಥದ್ದು ಅದು ಉಚಿತ ಅಲ್ಲ. ಅದಕ್ಕೆ ಬಸವಣ್ಣವರು ಹೇಳ್ತಕ್ಕಂಥ ವಚನ ಇದನ್ನ ಜ್ಞಾಪಕ ಮಾಡ್ಕೋಬೇಕು ಆ ವ್ಯಕ್ತಿ ಮತ್ತು ಆ ವ್ಯಕ್ತಿಗೆಲ್ಲರೂ ತಿಳಿಸ್ಬೇಕು. ಮತ್ತು ಯಾರು ಸಜ್ಜನರನ್ನ, ಸಾತ್ವಿಕರನ್ನ, ಧರ್ಮಜೀವಿಗಳನ್ನ ಕೆಣಕಿ ಮಾತನಾಡ್ತಕ್ಕಂಥದ್ದು, ಆಮೇಲಿಂದ ಕುಚೋದ್ಯ ಮಾಡ್ತಕ್ಕಂಥದ್ದು, ಕುತ್ಸಿತ ಮಾಡ್ತಕ್ಕಂಥದ್ದು, ಇದನ್ನ ಮಾಡುವವರಿಗೆ ಬಸವಣ್ಣವ್ರು ಹೇಳಿರೋದು ಏನಪ್ಪಾ ಅಂದ್ರೆ, ಉರಿವ ಕೊಳ್ಳಿಯ ಕೊಂಡು ಆಚೆ ಹೋಗ್ಬೇಡವ, ನಿನಗಾಗಲ್ಲ ತಗೋ ತಡಿಯಕ್ಕೆ, ಹೋಗಮ್ಮ ಏನ್ ತೊಂದರೆ ಇಲ್ಲ, ಆಮೇಲೆ ಕೇಳುವಂತೆ ನೆಟ್ಟಲ್ಲಿ ಬರುತ್ತೆ. ಆ ಉರಿವ ಕೊಳ್ಳಿಯ ಕೊಂಡು ಮಂಡೆಯ ಸಿಕ್ಕ ಬಿಡಿಸಿದಂತೆ. ಒಬ್ಬ ಹೆಣ್ಮಗಳು ಅಡುಗೆ ಮಾಡ್ತಾ ಇದ್ಲು ಆಗಿನ ಕಾಲದಾಗ, ಈಗ ಸಿಲಿಂಡ್ರಲ್ಲಿ ಅಲ್ಲ, ಆಗಿನ ಕಾಲದಲ್ಲಿ ಅಡುಗೆ ಮಾಡ್ತಿದ್ಲು. ತಲೆ ಬಹಳ ಸಿಕ್ಕಾಗಿತ್ತು. ಸಿಕ್ಕಂದ್ರೆ ಗೊತ್ತು ನೀವೆಲ್ಲ, ಎಣ್ಣೆ ಹಚ್ಕೊಂಡು ನೀರು ಹಾಕ್ಕೊಂಡು ಆಮೇಲೆ ಕೋ ಆಚಣಿಗೆ ತಗೊಂಡು ನೀಟಾಗಿ ಕುತ್ಕೊಂಡು ಒಂದ್ ಕಡೆ ಬಿಡಿಸ್ತಾ ಇರ್ತೀರ. ಕೂದಲು ಜಾಸ್ತಿ ಇದ್ದವ್ರಿಗೆ ಸಿಕ್ಕಾಗ್ತಾವ, ಸಿಕ್ಕೊಂತಾವ, ಒಂದಕ್ಕೊಂದು ಒಂದಕ್ಕೊಂದು ಸಿಕ್ಕೊಂಡು ಸಿಕ್ಕಾಗೋದು ಅಂತ ಹೇಳ್ತಾರೆ. ಈ ಅಮ್ಮ ಪ್ರಾಯಶಃ ಸ್ವಾಮಿ ಅಂತವನೇ ಇರಬೇಕು. ಆಕೆ ಏನ್ ಮಾಡ್ತಿದ್ಲು, ಅಡುಗೆ ಮಾಡ್ತಾ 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 ಏನೋ ಆ ತಲೆ ಎಲ್ಲ ಕೆಡ್ದಂಗೆ ಆಗ್ತಿತ್ತು ಅಥವಾ ತ್ರಾಸಾಗ್ತಿತ್ತು ಅಂತ ಕಾಣುತ್ತೆ. ಒಂದ್ ಸಣ್ಣ ಕೊಳ್ಳಿ ತಗೊಂಡು ಹಿಂಗ್ ಮಾಡ್ಕೊಳ್ಳೋಣ ಹಿಂಗ್ ಮಾಡ್ಕೊಳ್ಳೋಣ ಅಂತ ಹೋದ್ಲು. ಏನಾಗ್ಬೋದು ಗತಿ? ಬೆಂಕಿನೇ ಇಟ್ಕೊಂಡಂಗೆ, ತನಗೆ ಬೆಂಕಿ ಇಟ್ಕೊಂಡಂಗೆ. ಉರಿವ ಕೊಳ್ಳಿಯ ಕೊಂಡು ಮಂಡೆಯ ಸಿಕ್ಕ ಬಿಡಿಸಿದಂತೆ, ಹುಲಿಯ ಮೀಸೆ ಹಿಡಿದು ಒಲಿದು ಉಯ್ಯಾಲೆ ಆಡುವಂತೆ. ಹುಲಿ ಮೀಸೆ ಇರ್ತದೆ, ನಾನು ಹೋಗಿ ಅದರ ಉಯ್ಯಾಲೆ ಆಡ್ತೀನಿ ಅಂತ ಹೋದ್ರೆ ಮುಗೀತು, ಜೀವನನೇ ಮುಗೀತು. ಹಾಗೆ ಕೂಡಲ ಸಂಗನ ಶರಣರೊಡನೆ ಮರೆದು ಸರಸವಾಡಿದರೆ, ಇವು ಮರ್ತೇನು ಆಡಿಲ್ಲ, ಅರಿತು ಉದ್ದೇಶಪೂರ್ವಕವಾಗಿ ತನ್ನ ಒಳಗಡೆ ಏನೋ ಇಟ್ಕೊಂಡು ಅಥವಾ ತನ್ನ ಸ್ವಭಾವ ಅದು. ಅವನ್ ಅಂಥವ್ರಿಗೆ ತಮ್ಮ ಸ್ವಭಾವ ಅಂದ್ರೆ ಶ ಗುರುಗಳ ಕನ್ನಡಿಯಲ್ಲಿ ಅವ್ರ ಅವ್ರ ಮುಖನೇ ಕಾಣಿಸ್ತಿರ್ತದೆ. ಅವನಿಗೆ ಯಾಕೆ ವಕ್ರವಾಗಿ ಕಾಣಿಸ್ತಾರೆ ಎಲ್ಲ ಗುರುಗಳಂದ್ರೆ ಅವನ ಮುಖ ಹಂಗೆ ಇದೆ. ಜ್ಞಾನಿಗಳು ಅಂದ್ರೆ, ಗುರುಗಳು ಅಂದ್ರೆ, ಆಚಾರವಂತರು ಅಂದ್ರೆ ಕನ್ನಡಿ ಇದ್ದ ಹಾಗೆ ಅವರು. ಆ ಕನ್ನಡಿಯಲ್ಲಿ ಯಾರ್ಯಾರು ಯಾರ್ಯಾರ ಮುಖ ನೋಡ್ಕೊಂತೀರೋ ಹಾಗೆ ಅವ್ರವ್ರ ಮುಖ ಕಾಣಿಸ್ತದೆ. ಅವನಿಗೆ ಎಲ್ಲ ಕಡೆನೂ ಕೆಟ್ಟದ್ದೇ ಕಾಣಿಸ್ತಾ ಇದೆ ಅಂದ್ರೆ, ಅದರಲ್ಲೂ ಬಸವ ಭಕ್ತರು, ಬಸವಾದಿ ಪ್ರಮಥರ ಬಗ್ಗೆ ಕೆಲಸ ಮಾಡ, ತಾನು ಅದೇ ಅನ್ನ ತಿಂತ ಬದುಕ್ತಾ, ಅದೇ ಅನ್ನ ತಿಂತ ಬದುಕ್ತಿದ್ದಾನೆ. ಅದರಿಂದನೇ ಹಣ, ಕೀರ್ತಿ, ವಾರ್ತೆ ಗಳಿಸ್ಕೊಂಡಿದ್ದಾನೆ. ಅದು ಪಾಪ ಜನ ನಮ್ಮಲ್ಲಿ ಗುರುಗಳಂದ ಕೂಡಲೇ ಭಕ್ತಿ ಪ್ರೀತಿ ತೋರಿಸ್ತಾರೆ. ಅವನೇನ್ ಮಾತಾಡಿದ್ರು ಚಪ್ಪಳ ಹೊಡಿತಾರೆ. ಈ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲ ಪಾಪ ಆ ಜನರಿಗೆ. ಆ ಬಿಳೂರವರು ಆ ಅವನ್ ಬೈದ್ರೆ ಎಲ್ಲರೂ ಚಪ್ಪಳ ಹೊಡಿತಾವ, ಪಾಪ ಗೊತ್ತಿಲ್ಲ. ಆಮೇಲೆ ಈ ವ್ಯಕ್ತಿ ಇನ್ನೊಂದು ಕಗ್ಗತನ, ಹೆಡ್ತನ ಮಾಡ್ತಿದ್ದಾನೆ. ಏನು ಅಂತಂದ್ರೆ, ನೀವೆಲ್ಲ ಕವಿರತ್ನ ಕಾಳಿದಾಸ ಸಿನಿಮಾ ನೋಡಿರ್ಬೇಕು. ಅವನೇನ್ ಮಾಡ್ತಿದ್ದಾನೆ, ಕಾಳಿದಾಸ ಅಂದ್ರೆ ಇನ್ನೂ ಕಾಳಿದಾಸ ಆಗಿಲ್ಲ, ಅವಾಗಲೇ ಆ ಕುರಿ ಮೇಯಿಸ್ ಮೇಯಿಸ್ತಕ್ಕಂಥವನು, ಅದು ವಾಸ್ತವಿಕವೋ ಅಥವಾ ಇಂಥವ್ರು ಯಾರೋ ಬರ್ದಿರೋ ಕಥೆನೋ ಗೊತ್ತಿಲ್ಲ. ಕುರಿ ಮೇಯಿಸ್ತಕ್ಕಂಥವನು ಅದ್ರ ಮೇಲೆ ಕುತ್ಕೊಂಡು, ಕೊಂಬೆ ಮೇಲೆ ಕುತ್ಕೊಂಡು ತಾನು ಕೂತಿರ್ತಕ್ಕಂಥ ಕೊಂಬೆಯನ್ನು ಕಡಿತಾ ಇದ್ದಾನೆ. ಅಂದ್ರೆ ಆ ಕೊಂಬೆ ಬಿದ್ದರೆ ನಾನು ಬೀಳ್ತೀನಿ ಅಂತ ಗೊತ್ತಿಲ್ಲ. ಅಂದ್ರೆ ಆ ಇವನು ಒಬ್ಬ ವೇಷದಿಂದನೋ ಅಥವಾ ಯಾರೋ ದೀಕ್ಷೆ ಕೊಟ್ಟರು ಅಂತ ಹೇಳಿ, ಪಾಪ ಅವ್ರ ಗುರುಗಳಿಗೆ ಏನು ಗೊತ್ತು, ಅಥವಾ ಅವನಿಗೆ ಯಾರು ಸ್ವಾಮಿತ್ವ ಕೊಟ್ಟರು, ಅವನು ಕೊಟ್ಟರು, ತನ್ನ ಬಂಧುಗಳನ್ನೇ ನಿಂದಿಸಿದ್ರೆ ನನ್ನನ್ನೇ ನಿಂದಿಸ್ಕೊಂಡ ಹಾಗೆ, ನಮ್ಮ ಮರ್ಯಾದೆ ಕಳ್ಕೊಂಡ ಹಾಗೆ ಅನ್ನುವಂತಹ ತೀರಾ ಒಂದು ಲೆಸ್ ಕಾಮನ್ ಸೆನ್ಸ್, ತುಂಬ ಸಣ್ಣ ಜ್ಞಾನ ಇದು. ಈಗ ನಾನು ನನ್ನ ಮ ನನ್ನ ಬಂಧುಗಳನ್ನ ನಿಮಗೆಲ್ಲ ಬೈತಿದ್ರೆ, ಉಪವಾಸ ಮಾಡೋರಿಗೆ ಬೈತಿದ್ರೆ ನನಗೆ ನಾನೇ ಬೈಕೊಂಡಂಗೆ, ನನಗೆ ನಾನೇ ಬೈಕೊಂಡಂಗೆ. ಅಂದರೆ ಈ ಆಶಾರಾಮ್ ಬಾಪು ಹಿಂಗೆ ಮಾಡ್ತಿದ್ದ. ನಾವು ಗುಜರಾತಲ್ಲಿ ಅವನ ಆಶ್ರಮದಲ್ಲಿ ಇದ್ವಿ ಒಂದು ವಾರ. ಅವಾಗ ಮೋದಿಜಿಯವ್ರ ಭೇಟಿಗೆ ಹೋಗಿದ್ವಿ ಎರಡ್ ಸಾವಿರದ ಹದಿಮೂರರಲ್ಲಿ. ಅಲ್ಲಿ ಅವನ ಭಾಷಣವನ್ನು ಕೇಳದಂತ ಅವ್ರು ಹೇಳ್ತಿದ್ರು. ನಾನೇನು ಕೇಳಕ್ ಹೋಗ್ತಿರ್ಲಿಲ್ಲ, ಹಿಂದಿಯಲ್ಲಿ ಆ ಭಾಷಣ ಹಾಕಿ ಹಾಕಿರ್ತಿದ್ರು ಯಾವಾಗ್ಲೂ. ಅವನ್ ಮಾತೆತ್ತಿರ ಭಕ್ತರಿಗೆ ಬೈಯೋದು, ಬೇರೆಯವ್ರಿಗೆ ಬೈಯೋದು, ಇದೇ ಬೈದು ಬೈದು ಕಡೆಗೆ ಮೋದಿಯವ್ರ ಸರ್ಕಾರ ಇದ್ದಾಗ್ಲೇ ಅವನ ಆಶ್ರಮದ ಮೇಲೆ ದಾಳಿ ಮಾಡಿಸಿ ಅವನ ಬಾನ್ಗಡತನೆಲ್ಲ ಹೊರಗೆ ತಗೊಂಬಂದ್ರು ಆಶಾರಾಮ್ ಬಾಪುಂದು. ಇನ್ನು ಡೇರಾ ಸಚ್ಚ ಸೌದ ಅಂತ ಒಬ್ಬಿದ್ದ, ರಾಮ್ ರಹೀಂ ಡೇರಾ ಸಚ್ಚ ಸೌದ ಅಂತ. ಅವನಂತೂ ಇಷ್ಟು ಕುಲಗೆಟ್ಟಿದ್ದ ಅಂತಂದ್ರೆ ಎರಡು ಜನ ಸಾಧ್ವಿಗಳನ್ನ ತಾನೇ ಕೊಲೆ ಮಾಡಿ ಇವಾಗ ಜೈಲಲ್ಲಿ ಇದ್ದಾನೆ. ಈಗ ಪ್ರಾಯಶಃ ಅವನ್ ಇನ್ನು ಜೀವನ ಪರ್ಯಂತ ಹೊರಗೆ ಬರೋಕ್ಕಾಗಲ್ಲ ಅಂತ ರೀತಿನಲ್ಲಿ ಬ ಬದುಕಂತಹವ್ರು. ಅವ್ರ ಸಾಲಿಗೆ ಸೇರ್ತಕ್ಕಂಥ ಈ ವ್ಯಕ್ತಿ ಶರಣರ ಬಗ್ಗೆ, ಬಸವಣ್ಣವ್ರ ಬಗ್ಗೆ ಅಥವಾ ಬಸವ ಭಕ್ತರ ಬಗ್ಗೆ, ಗುರುಗಳ ಬಗ್ಗೆ ಮಾತನಾಡುವ ನೈತಿಕ ಹಕ್ಕು ಯಾವುದೂ ಇಲ್ಲ. ಆಮೇಲೆ ಇನ್ನೊಂದು ವಿಷಯ ನಾವೇನು ತಿಳ್ಕೊಬೇಕಂದ್ರೆ, ಯಾರು ನಿಜವಾಗಿ ಒಳ್ಳೆ ಚಿಂತನೆ ಮಾಡ್ತಿರ್ತಾರೋ ಅವ್ರಿಗೆ ಎಂದೂ ಕೆಟ್ಟದಾಗಿ ಮಾತಾಡೋಕ್ಕಾಗಲ್ಲ. ಸಿದ್ದೇಶ್ವರಪ್ಪ ಅವ್ರು ನೋಡ್ತೀರಿ ನೀವು, ಎಂಥವ್ರಿಗೂ ಕೂಡ ಕೆಟ್ಟವ್ರನ್ನೂ ಕೆಟ್ಟವ್ರು ಅಂತಿರ್ಲಿಲ್ಲ, ಅವ್ರು ಕುಡುಕ್ರನ್ನು ಕುಡುಕ್ರು ಅಂತಿರ್ಲಿಲ್ಲ. ಅವ್ರಿಗೇನಾದ್ರು ಒಂದು ವಿಶೇಷನ ಕೊಡ್ತಿದ್ರು, ಅವ್ರಿಗೆ ತಿದ್ಕೊಳ್ಳಂಗೆ ಹೇಳ್ತಿದ್ರು ಪ್ರವಚನದಾಗೆ. ತಿದ್ಕೊಳ್ಳಿಲ್ಲ ಅಂದ್ರೆ ಯಾಕೆ ತಲೆ ಕೆಡಿಸ್ಕೊಂತೀರಿ, ಬಿಟ್ಬಿಡ್ರಿ ಅಂತ. ಆವಾಗ ನೀವು ನನಗೆ ಕೇಳ್ಬೋದು, ನೀವು ಮತ್ತೆ ಏನು ಇಷ್ಟು ಖಾರವಾಗಿ ಮಾತಾಡ್ತಿದ್ದೀರಲ್ಲ, ಮತ್ತೆ ಅವ್ರ ಬಗ್ಗೆ ಅಷ್ಟೇ ಖಾರವಾಗಿ ಮಾತಾಡ್ತೀರಾ ನೀವು ಅಂತ ನನಗೆ ಯಾರಾದರೂ ಅವ್ರ ಭಕ್ತರು ಪ್ರಶ್ನೆ ಮಾಡ್ಬೋದು, ನಮ್ಮ ಅಂತ ನಮ್ಮ ಬಸವ ಭಕ್ತರು ಕೂಡ ಸಾತ್ವಿಕರಿಗೆ ಹಂಗೆ ಅನ್ನಿಸ್ಬೋದು. ಆದರೆ ಕೆಲವು ಸಾರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕಾಗತ್ತೆ. ಇಲ್ಲದೆ ಹೋದರೆ ಅವನು ಇನ್ನೂ ಮಾತಾಡೋದು ಬಿಡಲ್ಲ. ಅದಕ್ಕೆ ನಾನು ಎಲ್ಲ ಗುರುಗಳಿಗೂ ಹೇಳೋದಷ್ಟೇ, ನೀವು ಆದಷ್ಟು ಬೇಗ ಕ್ರಮ ತಗೊಳ್ಳದೆ ಹೋದರೆ, ನಿನ್ನೆನೂ ಹೇಳಿದ್ದೀನಿ ಅದನ್ನು, ಈಗಾಗಲೇ ನೀವು ನೂರಾರು ಜನ ನೋಡ್ತಾ ಇದ್ದೀರಿ, ನಿನ್ನೆನೂ ಹೇಳಿದ್ದೀನಿ, ಅವನ ಬಗ್ಗೆ ನೀವು ಕ್ರಮ ತಗೊಳ್ಳದೆ ಹೋದರೆ ಸಾಂವಿಧಾನಿಕವಾಗಿ ಶಿಕ್ಷೆ ಆಗೇ ಆಗುತ್ತೆ. ಯಾಕಂದರೆ ಎಲ್ಲದಕ್ಕೂ ದಾಖಲೆಗಳಿದೆ. ನೀವು ಒಂದು ತಿಂಗಳು ಹೋರಾಟ ಮಾಡಿರ್ತಕ್ಕಂಥದ್ದು, ಜನಜಾಗೃತಿ ಮಾಡಿರ್ತಕ್ಕಂಥದ್ದಕ್ಕೂ ನಿದರ್ಶನ ಇದೆ. ಈಗೆಲ್ಲ ಯೂಟ್ಯೂಬಲ್ಲಿ ಎಲ್ಲದೂ ಸಿಗುತ್ತೆ ಆಧಾರ ಕೊಡಲಿಕ್ಕೆ. ಪ್ರಬಲವಾದಂಥ ವಕೀಲರನ್ನ ಇಟ್ಟು ನೀವೇನು ನೀವೇನು ಕಾವ್ಯ ಹಾಕಿದವ್ರೇನು ಕೋರ್ಟ್ಗೆ ಹೋಗ್ಬೇಕಾಗಿಲ್ಲ ಗುರುಗಳು. ಮತ್ತು ನೀವು ಹಂಗೆ ಹೆದರ್ಕೊಂಡೋ ಅಥವಾ ಏನೋ ದೊಡ್ಡತನ ತೋರ್ಸಕ್ಕೋ, ಗಾಂಧಿತನವೂ ಬೇಡ, ಬಸವಣ್ಣನತನನೂ ಈಗೇನು ತೋರ್ಸಕ್ಕೆ ಹೋಗ್ಬೇಡ್ರಿ, ಇದು ಅಗತ್ಯ ಇಲ್ಲ. ನಾವು ಬಸವಣ್ಣ ಆಗಿಲ್ಲ, ಬಸವಣ್ಣನ ಮಾರ್ಗದಲ್ಲಿ ಒಂದು ಸಣ್ಣ ಹೆಜ್ಜೆ ಹೆಜ್ಜೆ ಇಟ್ಕೊಂಡು ಇಟ್ಕೊಂಡು ನಡೀತಾ ಇದ್ದೀವಿ. ಆದ್ರಿಂದ ಆ ಮಾರ್ಗದಲ್ಲಿ ನಡೀತಾ ಇರ್ಬೇಕಾದ್ರೆ ಇಂತಹವನ್ನ ಸಹಿಸ್ಕೋಬಾರ್ದು, ಇಂಥವನ್ನ ಸಹಿಸ್ಕೋಬಾರ್ದು. ಅಂದ್ರೆ ಯಾರೋ ಒಬ್ಬ ಉಪಯೋಗ ಇಲ್ಲದಂಥ ಒಬ್ಬ ಹೊಟ್ಟೆಪಾಡಿನ, ನೆನ್ನೆ ಹೇಳ್ತಾ ಇದ್ದೆ, ಟ್ಯಾಬ್ಲಾಯ್ಡ್ ಪತ್ರಿಕೆಯವ್ರು ಇರ್ತಾರೆ, ಅವ್ರಿಗೆ ಅದೇ ಉದ್ಯೋಗ ಆಗಿರ್ತಾರೆ, ಅವರು ಸ್ವತಃ ಕುಡುಕರೇ ಆಗಿರ್ತಾರೆ. ಹೆಚ್ಚಾಗಿ ಯಾರು ಪತ್ರಿಕೆಗಳಲ್ಲಿ ಬೈತಾರೋ ಅವ್ರು ಕುಡುಕರಾಗಿರ್ತಾರೆ, ಅಥವಾ ಅವ್ರು ಯಾವುದೋ ಒಂದು ಚಟಕ್ಕೆ ಬಲಿಯಾಗಿರ್ತಾರೆ. ಅಂಥವ್ರು ಬೈದ್ರೆ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಪತ್ರಿಕೆಗಳು ಮತ್ತು ಮಾಧ್ಯಮಗಳಿರೋದು ಅದಕ್ಕೋಸ್ಕರನೇ. ಅವರು ಅವರು ವಿಮರ್ಶೆ ಮಾಡಲಿ ಅಥವಾ ಬೈದು ಪಾಪ ಕಟ್ಕೊಳ್ಳಿ, ಅದೇನು ನಮಗೆ ಸಂಬಂಧ ಇಲ್ಲ. ಆದ್ರೆ ಈ ವ್ಯಕ್ತಿ ಪೀಠದಲ್ಲಿ ಕೂತ್ಕೊಂಡು ವೇಷಧಾರಿಯಾಗಿ ಕಾವಿ ಧರಿಸ್ಕೊಂಡು, ತ್ಯಾಗದ ವೇಷವನ್ನು ಧರಿಸ್ಕೊಂಡು ಎಲ್ಲರಿಗೂ ಹೀನಾಮಾನವಾಗಿ, ಅದು ವಯಸ್ಸಿನ ಮಿತಿ ನೋಡಂಗಿಲ್ಲ, ಮತ್ತು ಜಂಗಮ ಅಂದರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಸಾವಿರಾರು ಜನ ಲಕ್ಷಾಂತರ ಜನ ಸೇರಿಕೊಂಡು ಎಲ್ಲರೂ ದಾಸೋಹ ಕೂಡಿಸ್ಕೊಂಡು ಒಂದೊಂದು ರೂಪಾಯಿ ಹಾಕ್ಕೊಂಡು ಮಾಡ್ತಾ ಇದ್ದಾರೆ ಅಂತಂದರೆ ಬಹಳ ವಿಶೇಷವಾದಂಥ ಕಾರ್ಯಕ್ರಮ. ಭಾರತದ ಇತಿಹಾಸದಲ್ಲಿ ಇಂಥದ್ದೆಂದೂ ನಡೆದಿಲ್ಲ. ಅವ್ರು ನಡೆಸಿದ್ರು, ಅದೇ ಹೇಳಿದ್ದೆ, ಅರುವತ್ತು ಕೋಟಿ ಜನ ಮುಳುಗ್ಸಿದ್ರು, ತಗೊಂಡೋಗಿ ಕೆಸರು ನೀರಲ್ಲಿ ಮುಳುಗ್ಸಿದ್ರು. ಅದಕ್ಕೆ ನಾವೇನು ಅನ್ಲಿಲ್ಲ, ಯಾಕೆ ನಿಮ್ಮ ಧರ್ಮ ಅದು, ನಿಮ್ಮ ಕರ್ಮ, ನೀವು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಅರುವತ್ತು ಕೋಟಿನಾದ್ರೂ ಮುಳುಗಿಸ್ಕೊಳ್ಳಿ, ಇನ್ನು ಚೀನಾದವ್ರನ್ನೂ ಕರ್ಕೊಂಡು ಬಂದು ಮುಳುಗ್ಸಿ, ನಾವು ಬೇಡ ಅಂತ ಅನ್ನಲ್ಲ. ಆದ್ರೆ ನಮಗೆ ಸಿದ್ದರಾಮೇಶ್ವರರು, ಬಸವಣ್ಣಪ್ಪವರು ಮತ್ತೆ ಅಲ್ಲಮ ಪ್ರಭುಗಳು ನಮಗೆ ಹೇಳ್ಕೊಟ್ಟಿರ್ತಕ್ಕಂಥದ್ದು ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷಗಂಗೆಯ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ಆ ಸುತ್ತಿ ಸುಳಿವ ಮನವ ಚಿತ್ತದಲ್ಲಿ ಸಂತೈಸಬಲ್ಲಡೆ ಬಚ್ಚ ಬರಿಯ ಬಯಲು ಗುಹೇಶ್ವರ. ಈ ಒಂದು ಸಿದ್ಧಾಂತ ನಮ್ದು. ನಿಮ್ ನಿಮ್ ಸಿದ್ಧಾಂತ ಮಾಡೋದಕ್ಕೆ ಎಲ್ರಿಗೂ ಅಧಿಕಾರ ಇದೆ. ಈ ವ್ಯಕ್ತಿದು ಏನಾಗಿದೆ ಅಂತಂದ್ರೆ, ತಾನು ಕೂತಿರೋ ಪೀಠದ ಲಕ್ಷ್ಯನೂ ಇಲ್ಲ ಅವನಿಗೆ. ಆಮೇಲೆ ತಾನು ಯಾವ ಅನ್ನ ತಿಂತಾ ಇದ್ದೀನಿ, ಯಾವ್ದ್ರಲ್ಲಿ ಬೆಳೆದಿದ್ದೀನಿ, ಮತ್ತು ಯಾವ ತಂದೆ ತಾಯಿಗಳಿಗೆ ಹುಟ್ಟಿದ್ದೀನಿ, ಅದು ಲಕ್ಷ್ಯ ಇಲ್ಲ. ಪ್ರಾಯಶಃ ಪಾಪ ಅವನಿಗೆ ಅದರದ್ದು ಡೌಟ್ ಇರ್ಬೋದೇನೋ, ಗೊತ್ತಿಲ್ಲ. ಅದಕ್ಕೆ ಅದೇ ಬಾಯಲ್ಲಿ ಬರ್ತದೆ, ಮಾತೆತ್ತಿದ್ರೆ ಅದೇ ಬಾಯಲ್ಲಿ ಬರ್ತದೆ. ಅದಕ್ಕೆ ಅಂಥ ವ್ಯಕ್ತಿಗೆ ನೀವು ಗುರುಗಳಾದಂಥವ್ರು, ಲಿಂಗಾಯತ ಮಠಾಧೀಶರ ಒಕ್ಕೂಟದವ್ರೆಲ್ಲರೂ ಸ್ಥಿರವಾಗಿ ನಿಂತ್ಕೊಂಡು ಅದನ್ನು ಕಾನೂನಾತ್ಮಕವಾಗಿ ಹೋರಾಟ ಮಾಡಿ. ನಾವು ಕಾನೂನು ಬಿಟ್ಟು ಏನು ಮಾಡಬೇಕಾಗಿಲ್ಲ. ನ್ಯಾಯಾಲಯದಿಂದ ಅವನು ಖುಲಾಸೆ ಆಗಿ ಬಂದರೆ ಪರವಾಗಿಲ್ಲ. ಸಂವಿಧಾನ, ಕಾನೂನು ನೋಡೋಣ ಅದು. ಅದಕ್ಕೆ ನೀವು ಎಲ್ಲರೂ ಪ್ರಯತ್ನ ಮಾಡಲೇಬೇಕು. ಅದಕ್ಕೆ ಕೊನೆಗೆ ನೀವೇ, ನಾವು ನೀವು ಯಾರೂ ಮಾಡದೇ ಇದ್ರು ಕೂಡ ಬಸವಣ್ಣವ್ರು ಹೇಳ್ತಾರೆ, ಕೂಡಲ ಸಂಗನ ಶರಣರೊಡನೆ ಮರೆದು ಸರಸವಾಡಿದರೆ ಸುಣ್ಣದ ಕಲ್ಲ ಮಡಿಲಲ್ಲಿ ಕಟ್ಟಿಕೊಂಡು ಮಡುವ ಬಿದ್ದಂತೆ. ಸುಣ್ಣದ ಕಲ್ಲು ಗೊತ್ತು ನಿಮಗೆಲ್ಲ, ನೀರಲ್ಲಿ ಹಾಕಿದ್ರೆ ಕುದೀತದೆ. ಮಡಿಲಲ್ಲಿ ಕಟ್ಕೊಂಡು ಬಿದ್ದರೆ ಯಾರಿಗೆ ಸುಡ್ತದದು? ಈ ವ್ಯಕ್ತಿ ಹೀಗೆ ಮಾಡಿದಾನೆ ಇವಾಗ ಮಡಿಲಲ್ಲಿ ಕಟ್ಕೊಂಡು ಪಾಪದ, ಅವನ ಪಾಪ ಇವತ್ತಿಂದಲ್ಲ, ಈಗೇನು ಅವನು ಸಣ್ಣದ್ರಿಂದ ಅದೇ ಹಿನ್ನೆಲೆಯಲ್ಲಿ ಬಂದಿದ್ದಾನೆ ಅಂತ ಹೇಳ್ತಿದ್ದಾರೆ. ಅದು ಕಾವಿ ಮತ್ತು ದೀಕ್ಷೆ, ಆಮೇಲೆ ಸಿದ್ದೇಶ್ವರಪ್ಪಗಳ ನೆರಳು, ಅವ್ರ ಶಿಷ್ಯತ್ವ, ಅಥವಾ ಅವ್ರ ಗುರುಗಳು ಕಾಡ ಮುಪ್ಪಿನ ಕಾಡ ಸಿದ್ದೇಶ್ವರರು ಮೂಲ ಗುರುಗಳಿರ್ಬೋದು, ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಅದನ್ನೇ ಅವ್ರು ತಮ್ಮ ಕಿರಿಯ ಸ್ವಾಮಿಗಳಿಗೆ ಅದನ್ನೇ ಇಟ್ಟಿರೋದ್ರಿಂದ ಅವ್ರ ಹೆಸರು ಮುಪ್ಪಿನ ಕಾಡ ಸಿದ್ದೇಶ್ವರರೇ ಇರ್ಬೋದು. ಅಂಥ ಗುರುಗಳು ನಂಬ್ತಾರೆ ಯಾರೇ ಆಗಲಿ. ನಮ್ಮ ನಮ್ಮ ಹತ್ರ ಯಾರೇ ಬಂದರು ನಾವು ಹಿಂಗ್ರಿ ಅಪ್ಪವ್ರೆ ಮತ್ತು ಸಾಧನೆ ಮಾಡ್ತೀವ್ರಿ ಮತ್ತು ನಾವು ಇಲ್ಲಿ ಇರ್ತೀವ್ರಿ ಅಂತಂದಾಗ ಆಯಿತು, ಭಾಳ ಸಂತ. ಈಗ ಸಾಧನೆಗೆ ಬರೋರೇ ಇಲ್ಲ ಅಂಥದ್ರಲ್ಲಿ ಬರ್ತಾರೆ ಅಂತಂದಾಗ, ಮತ್ತು ಇಂಥವ್ರು ಪ್ರಾಯಶಃ ಸುಳ್ಳು ಹೇಳಿರ್ತಾರೆ, ನನಗೆ ಅದಾಗಿದೆ, ಇಂಥ ಪದವಿ ಆಗಿದೆ, ಇನ್ನೇನು ಸುಳ್ಳು ಹೇಳಿರ್ಬೋದು, ಮತ್ತು ಸೇವೆ ಮಾಡಿರ್ಬೋದು ತಾತ್ಕಾಲಿಕವಾಗಿ. ಯಾಕೆ ಕೊಲೆ ಕೇಸಿಂದ ಕೊಲೆಯಿಂದ ತಪ್ಪಿಸ್ಕೊಳ್ಳೋಕ್ಕೆ ಏನೋ ಊರಲ್ಲಿ ಮರ್ಡರ್ ಮಾಡಿದಾನೆ ಅಂತ ವಾಟ್ಸಪ್ಪಲ್ಲಿ ಬರ್ತಾ ಇದೆ. ಅದು ಸತ್ಯ ಇದ್ದರೆ ಅದರ ಕೇಸನ್ನು ಈಗ ವಾಪಸ್ ತೆಗಿಬೇಕು. ಹಂಗೇನಾದ್ರು ಸತ್ಯ ಇದ್ದರೆ ಅದನ್ನು ತೆಗೆದು ಯಾವಾಗಲಾದರೂ ಶಿಕ್ಷೆ ಆಗೇ ಆಗುತ್ತೆ. ಅದು ಕೊಲೆ ಆಗಿದ್ದು, ಕೊಲೆ ಮಾಡೋದು ತಪ್ಪು, ಯಾರು ಮಾಡಿದ್ರು ಕೂಡ ತಪ್ಪು. ಅದಕ್ಕೆ ಆ ರೀತಿ ಮಾಡ್ತಕ್ಕಂಥದ್ದು ಯಾರಿಗೂ ಉಚಿತ ಅಲ್ಲ. ಆದ್ದರಿಂದ ಈ ವಚನದ ಹಾಗೆ ನಾ ಏನು ಗುರುಗಳ ಬಗ್ಗೆ, ಹಿರಿಯರ ಬಗ್ಗೆ, ಶರಣರ ಬಗ್ಗೆ ಮಾತನಾಡುವಾಗ, ಬಸವಣ್ಣವ್ರ ಬಗ್ಗೆ ಮಾತನಾಡುವಾಗ, ಬಸವಣ್ಣವ್ರ ಬಗ್ಗೆ, ಅಲ್ಲಂಪ್ರಭುಗಳ ಬಗ್ಗೆ ಅವ್ನು ಬೇರೆ ಸಂದ ಭಕ್ತಿನೇ ಇಲ್ಲ ಬಿಡಿ. ಕಾಡಸಿದ್ದೇಶ್ವರರ ಬಗ್ಗೆನೇ ಭಕ್ತಿ ಇಲ್ಲ ಅಂದಾಗ ಬಸವಾದಿ ಪ್ರಮಥರ ಬಗ್ಗೆ ಅವನಿಗೆ ಭಕ್ತಿ ಎಲ್ಲಿಂದ ಬರಬೇಕು? ನೀವು ಆರ್ ನಮ್ಮ ಆರ್ ಎಸ್ ಎಸ್ ಬಂಧುಗಳಿಗೂ ನಾನು ಹೇಳೋದು ಇಷ್ಟೇ, ಅವನು ಕೇವಲ ನಿಮ್ಮನ್ನ ರಕ್ಷಾ ಕವಚವಾಗಿ ಬಳಸ್ಕೊಂತ ಇದ್ದಾನೆ ಅಷ್ಟೇ. ತಾನು ತನ್ನ ನೀಚತನವನ್ನು ಮುಚ್ಚಲಿಕ್ಕೆ, ತನ್ನ ಅಪರಾಧವನ್ನ ಬಚ್ಚಿಟ್ಕೊಳ್ಳೋಕೆ ದೊಡ್ಡ ದೊಡ್ಡ ಗುರುಗಳನ್ನ ಅಥವಾ ಆರ್ ಎಸ್ ಎಸ್ ಅವ್ರನ್ನ ಅವ್ರ ಹೆಸರು ಹೇಳ್ಕೊಂಡು ನಾನು ಹಿಂದೂ ಪರ ಸಂಘಟನೆ ನಂದು ಅಂತ ಪ್ರಾಯಶಃ ಕುಂಕುಮನ ಅದಕ್ಕೆ ಜೋರಾಗಿ ಇಟ್ಕೊಳ್ಳೋದು ಅಂತ ಕಾಣಿಸುತ್ತೆ. ಅದಕ್ಕೆ ಅದನ್ನು ನಾವು ಯಾರು ನಂಬೋದು ಬೇಡ. ನೀವು ಆರ್ ಎಸ್ ಎಸ್ ಬಂಧುಗಳು, ನೀವು ದೇಶಭಕ್ತರು, ಮತ್ತೆ ನೀವೇ ವಿಚಾರ ಮಾಡಿ, ನಿಮ್ಮ ಸಭೆಯಲ್ಲಿ ಚರ್ಚೆ ಮಾಡಿ ಇವನ ವ್ಯಕ್ತಿತ್ವದ ಬಗ್ಗೆ. ಮತ್ತೆ ಮಠದಲ್ಲಿ ಹತ್ತಾರು ದಿವಸ ಇದ್ಕೊಂಡು ಸ್ಟಡಿ ಮಾಡಿ, ಅವನ ಪ್ರತಿಯೊಂದು ಚಲನವಲನಗಳನ್ನು ಸ್ಟಡಿ ಮಾಡಬೇಕು. ಹಾಗೆ ಸ್ಟಡಿ ಮಾಡಿದ್ರೆ ನೀವು ಒಪ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರವಾಗಿ ನಮಗೆ ನಿಮ್ಮ ನಿಮ್ಮ ಆಚರಣೆಗಳನ್ನು ಮಾಡೋಕ್ಕೆ ನಮ್ಮ ಸಂವಿಧಾನ ಪ್ರತಿಯೊಬ್ಬರಿಗೂ ಅಧಿಕಾರ ಕೊಟ್ಟಿದೆ, ತಮ್ಮ ತಮ್ಮ ಧರ್ಮಾಚರಣೆ ಮಾಡೋದಕ್ಕೆ ಅಧಿಕಾರ ಕೊಟ್ಟಿದೆ. ಮತ್ತೆ ನಾವು ಪ್ರಶ್ ಪೀಠದಲ್ಲಿರ್ತಕ್ಕಂಥದ್ದನ್ನು ಪ್ರಶ್ನೆ ಪ್ರಶ್ನೆ ಮಾಡ್ಬೋದು ಕೋರ್ಟ್ ಕೋರ್ಟಲ್ಲಿ. ಲಿಂಗಾಯತ ಧರ್ಮ ಕಾಡಸಿದ್ದೇಶ್ವರ ವಚನಗಳೇನು ಹೇಳ್ತಾ ಇದ್ದಾವೆ, ಇವನು ಆ ಪ್ರಕಾರ ಬದುಕ್ತಾ ಇದ್ದಾನ, ಇವನ ಆ ಇರುವಿಕೆ ಆ ಥರ ಇದೆಯಾ, ಅದರ ಬಗ್ಗೆ ಎಲ್ಲರೂ ತಿಳ್ಕೊಂಡು ಇದರನ್ನ ಸರಿಯಾದ ಕ್ರಮ ತಗೊಳ್ಳಿ. ದೇವರಂತೂ ತಗೊಂಡೇ ತಗೊಂತಾನೆ, ಅದು ತಾನು ಮಾಡಿದ್ದನ್ನು ತಾನು ಉಣ್ಲೇಬೇಕು, ಅದು ಯಾರೂ ತಪ್ಸಕ್ ಬರಲ್ಲ. ಆದರೆ ಹಂಗಂತ ಹೇಳಿ ದೇವ್ರು ತಗೊಳ್ತಾನೆ ಅಂತ ಹೇಳಿ ನೀವು ಆ ಮತ್ತೆ ಆ ಶಬ್ದ ನಾನು ಹೇಳಬೇಕೋ ಬೇಡವೋ ಗೊತ್ತಿಲ್ಲ.
ನಾವು ಅಕಸ್ಮಾತ್ ಈಗ ನೀವು ಯಾರೋ ಲಿಂಗಾಯತ ಮಠಾಧೀಶರು ಒಕ್ಕೂಟದ ನಾನು ಕೂಡ ಸದಸ್ಯನಾಗಿದ್ದೀನಿ, ಆದ್ರೆ ನಾನು ಕ್ರಮ ತಗೊಳಕ್ ಬರಲ್ಲ, ಹಿರಿಯರಿದ್ದಾರೆ. ಹಿರಿಯರಿಗೆ ನಾನೆಲ್ಲ ಹೇಳೋದೇನೆಂದ್ರೆ, ನೀವು ಕ್ರಮ ತಗೊಳ್ಳದೆ ಹೋದ್ರೆ, ಕೋರ್ಟಲ್ಲಿ ಪ್ರಶ್ನಿಸದೆ ಹೋದ್ರೆ, ಅವನ ಮೇಲೆ ನಿಮಗೆ ಆಕ್ರೋಶ ಬರದೆ ಹೋದ್ರೆ, ಸಿಟ್ಟು ಬರದೆ ಹೋದ್ರೆ, ನೀವು ಅವನ ಮಾತುಗಳನ್ನು ಪೂರ್ಣವಾಗಿ ಒಪ್ಕೊಂಡಂಗಾಗತ್ತೆ, ಸಾಬೀತಾಗ್ತದ, ಹೌದು ಹಾಗಿದ್ದಾರೆ ಇವರು. ಮತ್ತೆ ಅವನು ಮುಖ್ಯಮಂತ್ರಿ ಕೃಪಾ ಪೋಷಿತ ಅಂತ ಹೇಳ್ಬಿಟ್ಟಿದ್ದಾನೆ, ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿದ್ದಾರೆ ಭಕ್ತರು, ಅದಕ್ಕೂ ಕೂಡ ನೀವು ಅಪಮಾನ ಮಾಡ್ದಂಗೆ ಆಗುತ್ತೆ, ಅದನ್ನು ಒಪ್ಕೊಂಡಂಗೆ ಆಗುತ್ತೆ. ದಯವಿಟ್ಟು ಹಂಗೆ ಮಾಡಬೇಡಿ. ಮುಖ್ಯಮಂತ್ರಿಗಳ ಕೃಪಾ ಪೋಷಿತನೂ ಅಲ್ಲ, ಯಾರ ಕೃಪಾ ಪೋಷಿತನೂ ಅಲ್ಲ ಇದು. ನೀವೇ ಡಿಸೆಂಬರ್ ತಿಂಗಳಿಂದ ಚರ್ಚೆ ಮಾಡಿಕೊಂಡು ಹೋದ ಜೂನ್ ಇಪ್ಪತ್ತ್ಮೂರು ಜೂನಿಂದ ಮೀಟಿಂಗ್ ಆಗಿದೆ ಇದ್ರ ಬಗ್ಗೆ. ಅದು ಏನು ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದಾಗಿನಿಂದನೂ ಈ ಥರ ಏನು ಚರ್ಚೆ ಆಗ್ತಾ ಇತ್ತು, ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ. ಇಂಥ ಒಂದು ಸಾರ್ಥಕವಾದ ಕಾರ್ಯಕ್ರಮದ ಬಗ್ಗೆ ಇಷ್ಟು ಕೇವಲವಾಗಿ ಮಾತಾಡಿದಾಗ ನಿಮಗೆ ಆಕ್ರೋಶ ಬರದೇ ಹೋದರೆ, ನೀವೇನು ಕ್ರಮ ತಗೊಳ್ಳದೆ ಹೋದರೆ, ನನ್ನ ಪ್ರಕಾರ ಬಸವಭಕ್ತಿ ಮಾಡೋಕ್ಕೆ ನಿಮಗೆ ಅಧಿಕಾರ ಇಲ್ಲ. ಬಸವಭಕ್ತರು ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಗಣಾಚಾರನೂ ಇರಬೇಕು. ಆ ಗಣಾಚಾರ ಅಂದರೆ ಅವನ ಥರ ಭಯೋತ್ಪಾದನೆ ಮಾಡಿ ಹೊಡೆದಾಡಿ ಬಡದಾಡಿ ಅಂತ ನಾವು ಹೇಳಲ್ಲ, ಅದು ಅಗತ್ಯನೇ ಇಲ್ಲ. ಕಾನೂನು ಪ್ರಕಾರ ಹೋಗೋಣ. ಕಾನೂನು ಏನು ಹೇಳುತ್ತೋ, ಸಮಾಜ ಏನು ಹೇಳುತ್ತೋ, ಸಮಾಜ ಪಾಪ ಸಮಾಜ ನಿರ್ಣಯ ಮಾಡೋಕ್ಕಾಗಲ್ಲ. ಭಕ್ತರು ಅವ್ರಿಗೆ ಒಬ್ಬೊಬ್ಬರು ಭಕ್ತರು ಒಂದೊಂದು ಥರ ನಿರ್ಣಯ ಮಾಡ್ತಾರೆ. ನೀವು ಅವ್ರನ್ನ ಮುನ್ನಡೆಸ್ಬೇಕು, ಗುರುಗಳಾದಂಥವ್ರು ಮುನ್ನಡೆಸ್ಬೇಕು. ಆ ದೃಷ್ಟಿಯಿಂದ ಎಲ್ಲ ಗುರುಗಳು ಈ ಚಿನ್ ಈ ವಿಷಯದಲ್ಲಿ ಚಿಂತನೆ ಮಾಡಿ, ಇನ್ನು ಪರಮಾತ್ಮನಿಗೆ ಬಿಡೋಣ ಮುಂದಿಂದು. ಅವನು ಏನು ಶಿಕ್ಷೆ ಅನುಭವಿಸ್ತಾನೋ ಪ್ರತಿಯೊಬ್ಬರು ಶಿಕ್ಷೆ ಅನುಭವಿಸ್ಲೇಬೇಕು. ಅದು ತನು ಮನ ಕಾಯ ವಾಚ ಮನಸ ಏನು ಪಾಪ ಮಾಡಿರ್ತೀವೋ ಅದನ್ನ ಪ್ರತಿಯೊಬ್ಬರು ಅನುಭವಿಸೇ ತೀರಿಸ್ಬೇಕು. ಅದನ್ನ ಅದಕ್ಕೆ ನಮ್ಮಲ್ಲಿ ಪೂರ್ವಜನ್ಮ ಇಲ್ಲ, ಪುನರ್ಜನ್ಮ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಯಾರು ಉಡಾಫೆ ಥರ ಹೋಗಬೇಡಿ. ಬೆಂಕಿ ಮುಟ್ಟಿದ ಮೇಲೆ ಕೈ ಸುಡೋದೇ, ಅದು ಯಾರಿಗಾದ್ರೂ ಸುಡೋದೆ. ಅವನಿಗಂತೂ ಪೂರ್ವಜನ್ಮ ಪುನರ್ಜನ್ಮ ಬಗ್ಗೆ ವಿಶ್ವಾಸ ಇದೆ. ಅವನ ಅಜ್ಞಾನದಲ್ಲೋ ಅವಿವೇಕದಲ್ಲೋ ಆ ಥರ ಮಾತಾಡ್ತಾನೆ, ಅಥವಾ ಚಟನೂ ಇದ್ದಂಗೆ ಕಾಣಿಸ್ತದೆ ಅವನಿಗೆ. ಭಕ್ತರೆದುರಿಗೆ ಮಾಡ್ಲಿಕ್ಕಿಲ್ಲ, ರೈತರಿಗೆ ಬುದ್ಧಿ ಹೇಳ್ಬೇಕಲ್ಲ, ಭಕ್ತರೆದುರಿಗೆ ಮಾಡ್ಲಿಕ್ಕಿಲ್ಲ, ಆದ್ರೆ ಗುಪ್ತವಾಗಿ ಅವನಿಗೆ ಕುಡಿತದ ಚಟ ಇನ್ನೂ ಇದ್ದಂಗೆ ಕಾಣಿಸ್ತದೆ ಅವನ ಮಾತು, ಅವನ ಕೃತಿ, ಅವನ ಧ್ವನಿ ನೋಡಿದ್ರೆ. ಅದಕ್ಕೋಸ್ಕರ ಆ ವಿಷಯದಲ್ಲಿ ನೀವೆಲ್ಲರೂ ಚಿಂತನೆ ಮಾಡಿ ಸರಿಯಾದ ಕ್ರಮ ತಗೊಳ್ಳಿ ಅಂತ ತಿಳ್ಕೊಂಡು ಈ ಮೂಲಕ ನಾನು ಎಲ್ಲರಿಗೂ ವಿನಂತಿಸ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣ ಶರಣ.